ಅವಳು ಡ್ಯಾನ್ಸರ್ ಕಮ್ ಸಿಂಗರ್, ಇವನು ಸಿಂಗರ್ ಕಮ್ ಆಕ್ಟರ್. ನೋಡೋಕೆ ಜನಕ್ಕೆ ಸ್ನೇಹಿತರು, ಇದ್ದದ್ದು ಮಾತ್ರ ಸಾಕ್ಷಾತ್ ಮನ್ಮಥರು. ರೀಲ್ಸ್ ನಾಟಕ ಅಂತ ಸ್ವಂತ ಗಂಡನನ್ನೇ ಯಾಮಾರಿಸಿದ್ಲು ಈ ಮಹಾನ್ ತಾಯಿ. ಇವನಿಗೂ ಮದುವೆ ಆಗಿದೆ, ಆದ್ರೂ ಇವಳ ಜೊತೆ ಲವ್ವಿ ಡವ್ವಿ. ಎತ್ತಣ ವಿಜಯಪುರ, ಎತ್ತಣ ಬಾಗಲಕೋಟೆ, ಎತ್ತಣದಿಂದೆತ್ತಣ ಸಂಬಂಧವಯ್ಯ. ನಟನೆ ಗಾಯನದಲ್ಲೂ ಫೇಮಸ್ಸು, ರೊಮ್ಯಾನ್ಸಲ್ಲಿ ಅದಕ್ಕಿಂತ ಫೇಮಸ್ಸು. ಬರೀ ಕಾಮಿಡಿ ವಿಡಿಯೋ ಮಾಡ್ತಾರೆ ಅನ್ಕೊಂಡ್ರೆ ನೀಲಿ ಚಿತ್ರ ಕೂಡ ಮಾಡಿ ಹೊರಬಿಟ್ಟ ಆಸಾಮಿಗಳು. ಸ್ಟುಡಿಯೋದಲ್ಲಿ ಸೋಬನ ಅತಿ ಶೀಘ್ರದಲ್ಲಿ ನಿಮ್ಮ ನೆಚ್ಚಿನ ಪರ್ವ ವಾಹಿನಿಯಲ್ಲಿ ಮಾತ್ರ.